Hello everyone, welcome back to our channel. Friends, ನಮ್ಮನೇಲಿ ಏನಾದರೂ ಆಯಿಲ್ ಖಾಲಿ ಆಯಿತು ಅಂದ ತಕ್ಷಣ ನಾವೇನು ಮಾಡ್ತೀವಿ, ಈ ಆಯಿಲ್ ಡಬ್ಬಗಳನ್ನು ಬಿಸಾಕ್ಬಿಡ್ತೀವಿ ಅಲ್ವಾ? ಈ ಆಯಿಲ್ ಕ್ಯಾನ್ಗಳನ್ನು ಬಿಸಾಕೋ ಬದಲು ನಾವು ಒಂದು ಒಳ್ಳೆಯ ಸುಂದರವಾದಂತಹ ವಸ್ತುನ ರೆಡಿ ಮಾಡೋಣ ಬನ್ನಿ. ನೀವೇನಾದರೂ ಈ ವಿಡಿಯೋ ನೋಡಿದರೆ, ಕಂಪ್ಲೀಟಾಗಿ ಈ ವಿಡಿಯೋ ನೋಡಿದರೆ ಖಂಡಿತವಾಗ್ಲೂ ಇವತ್ತಿಂದನೇ ಈಗಲಿಂದನೇ ಆಯಿಲ್ ಕ್ಯಾನ್ಗಳನ್ನು ಬಿಸಾಕೋದೇ ಇಲ್ಲ. ಏ ಅನು ಅವರು ಏನೋ ಒಂದು ವಿಡಿಯೋ ತೋರಿಸಿದ್ರು, ತುಂಬ ಚೆನ್ನಾಗಿದೆ ಅಂತ ಹೇಳಿ ಈ ವಿಡಿಯೋ ಸೇವ್ ಮಾಡಿಕೊಂಡು ನೀವು ಖಂಡಿತವಾಗ್ಲೂ ನಾನು ತೋರಿಸಿದ ರೀತಿಯೇ ನೀವು ಕೂಡ ಟ್ರೈ ಮಾಡ್ತೀರಾ ಅನ್ಕೋತೀನಿ. ನೋಡಿ, ಈ ವಿಡಿಯೋ ಇಷ್ಟ ಆದರೆ ಖಂಡಿತವಾಗ್ಲೂ ನೀವು ಲೈಕ್ ಮಾಡಲೇಬೇಕು. ಹಾಗೆ ನಿಮ್ಗೆ ಇಷ್ಟ ಆಗಿದ್ದರೆ, ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಲೇಬೇಕಾಗತ್ತೆ, ಓಕೆನಾ? ಈಗ ನೋಡಿ, ಕಂಟಿನ್ಯೂ ಮಾಡೋಣ. ನೋಡಿ, ಈ ರೀತಿ ಆಯಿಲ್ ಕ್ಯಾನ್ಗಳಿದ್ದರೆ ಅವನ್ನ ಬಿಸಾಕೋ ಬದಲು ಈ ನಾನು ತೋರಿಸ್ಕೊಡೋ ರೀತಿಯಲ್ಲಿ ನೀವು ಉಪಯೋಗ ಮಾಡ್ಕೊಳ್ಳಿ. ನಾನೀಗ ಪೆನ್ನಲ್ಲಿ ಎಲ್ಲೆಲ್ಲಿ ಈ ರೀತಿ ಮಾರ್ಕ್ ಮಾಡಿದ್ನಲ್ವ, ಅಲ್ಲಿ ಮಾರ್ಕ್ ಮಾಡಿದ ಸ್ಥಳದಲ್ಲಿ ನೀವು ಚಾಕುವಿಂದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ಥರ ನಾನೀಗ ಆಯಿಲ್ ಕ್ಯಾನಿಗೆ ಪೂರ್ತಿಯಾಗಿ ನೋಡಿ ಹೀಗೆ ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ಮಾತ್ರ ನೀವು ಚಾಕುವಿಂದ ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಚಾಕುವಿಂದ ಈಸಿಯಾಗಿ ಕಟ್ ಮಾಡ್ಕೊಳಕ್ಕೆ ಬರೋದಿಲ್ಲ ಅಂತ ಹೇಳಿ ಸ್ವಲ್ಪ ಬಿಸಿ ಮಾಡಿಬಿಟ್ಟು, ನೀವು ಚಾಕುನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಕಟ್ ಮಾಡಿದರೆ ಈಸಿಯಾಗಿ ಅದು ಕಟ್ ಆಗಿಬಿಡುತ್ತೆ. ನೋಡಿ, ಇಲ್ಲಿ ಒಂದು ಇಂಪಾರ್ಟೆಂಟು ನೀವು ಗಮನಿಸಬೇಕು, ಏನಂದರೆ ಅಡುಗೆ ಮನೆಯ ಚಾಕುನ ಬಳಸಲೇಬೇಡಿ. ಅಡುಗೆ ಮನೆಗೆ ಸಪ್ರೇಟಾಗಿಡಿ. ಹಾಗೆಯೇ ಈ ರೀತಿ ಕ್ರಾಫ್ಟ್ ಏನಾದರೂ ಮಾಡುವಾಗ ಬಳಸಲಿಕ್ಕೆ ಅಂತ ಹೇಳಿ ಅದಕ್ಕೆ ಮೇ ಸಪ್ರೇಟಾಗಿ ಇಡಿ. ಯಾವುದೇ ಕಾರಣಕ್ಕೂ ಅಡುಗೆಗೆ ಬಳಸುವಂಥ ಚಾಕುನ ಬಳಸಬೇಡಿ, ನೀವು ಕ್ರಾಫ್ಟಿಗೆ ಅಂತಲೇ ಸಪ್ರೇಟಾಗಿ ಇಡಿ. ನೋಡಿ, ಚಾಕುನ ನಾನಿಲ್ಲಿ ನೋಡಿ ಈ ರೀತಿ ಬಿಸಿ ಮಾಡ್ಕೊಂಡ್ಬಿಟ್ಟು ಹೀಗೆ ನಾನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ಮಾತ್ರ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಈಸಿಯಾಗಿ ಕಟ್ ಆಗಿಬಿಡುತ್ತೆ, ನೀವು ತೊಂದರೆನೇ ತಗೊಳ್ಬೇಕಾಗಿಲ್ಲ. ಜಸ್ಟು ಸ್ವಲ್ಪವೇ ಸ್ವಲ್ಪ ನೀವು ಚಾಕುನ ಬಿಸಿ ಮಾಡಿಕೊಂಡು ಈ ರೀತಿ ಕಟ್ ಮಾಡಿದರೆ ಆಯಿತು, ಈಸಿಯಾಗಿ ಕಟ್ ಆಗಿಬಿಡುತ್ತೆ. ನೋಡಿ, ಎಣ್ಣೆ ಖಾಲಿ ಆಯಿತು ಅಂತ ಹೇಳಿ ನಾವು ಈ ರೀತಿ ಕ್ಯಾನ್ಗಳನ್ನು ಬಿಸಾಕ್ಬಿಡ್ತೀವಲ್ವ? ಸೊ ಈ ರೀತಿ ಕ್ಯಾನ್ಗಳನ್ನು ನೀವು ಬಿಸಾಕೋ ಬದಲು ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಅದನ್ನು ರೀಯೂಸ್ ಮಾಡಿದರೆ ಮನೆಯೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ರೀಯೂಸ್ ಮಾಡಿದ ಹಾಗೂ ಕೂಡ ಆಗುತ್ತೆ. ನೋಡಿ, ನಾನು ಈಗ ಪೂರ್ತಿಯಾಗಿ ಇದನ್ನು ಹೀಗೆ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಹೀಗೆ ಪೂರ್ತಿ ಕ್ಯಾನನ್ನು ನಾನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ನಲ್ಲ ಅಲ್ಲಿ ನಾನು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫುಲ್ಲು ವಿಡಿಯೋನ ನಿಮಗೆ ಕಟ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತುಂಬ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ನೋಡಿ, ಈ ರೀತಿ ಕಟ್ ಮಾಡುವಾಗ ನೀವು ನಿಧಾನಕ್ಕೆ ಕಟ್ ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಇದು ಈಗ ಮಾರ್ಕ್ ನಾವೇನು ಮಾಡಿದ್ವಲ್ಲ ಅಲ್ಲೆಲ್ಲ ನೀಟಾಗಿ ಹೀಗೆ ಕಟ್ ಮಾಡಿದರೆ ನಮಗೆ ಸಿಗೋದು ನೋಡಿ ಹೀಗೆ. ಈ ರೀತಿ ಕಟ್ ಮಾಡ್ಕೊಂಡು ಬಂದಮೇಲೆ ನೋಡಿ ಹೀಗಿತ್ತ ಇದೆಯಲ್ವಾ, ಇದನ್ನು ನಾವು ಬೇಕಾದ ಶೇಪಲ್ಲಿ ಮತ್ತೆ ನೀವು ಡಿಸೈನ್ ಆಗಿ ಕಟ್ ಮಾಡ್ಕೋಬಹುದು. ನೋಡಿ, ಮೇಲ್ಗಡೆ ಇದನ್ನು ಅಂಟಿಸಿರ್ತಾರಲ್ವ ಸ್ಟಿಕ್ಕರು, ಇದನ್ನು ನಾನು ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ರಿಮೂವ್ ಮಾಡಿದ ಮೇಲೆ ಇನ್ನೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಮೇಲ್ಗಡೆ ಹಾಗೆಯೇ ಇಲ್ಲಿ ನಾವು ಫ್ಲವರ್ ಥರ ಸ್ವಲ್ಪ ಡಿಸೈನ್ ಬರಲಿ ಅಂತ ಹೇಳಿ ನೋಡಿ ಹೀಗೆ ಈ ರೀತಿ ನೀವು ಡಿಸೈನ್ ಮಾಡ್ಕೊಳ್ಬೇಕಾಗತ್ತೆ. ಈ ರೀತಿ ಡಿಸೈನ್ ಮಾಡಿಕೊಂಡು ನಾವೇನು ಎಲ್ಲೆಲ್ಲಿ ಮಾರ್ಕ್ ಮಾಡಿದ್ವಲ್ವ ಇವಾಗ, ಅಲ್ಲಿ ನೀವು ನೀಟಾಗಿ ಚಾಕುನಿಂದ ಇದು ಇದೇ ರೀತಿಲೇ ಎಲ್ಲಿ ಮಾರ್ಕ್ ಮಾಡಿದ್ದೇನಲ್ಲ ಅದೇ ಶೇಪಲ್ಲೇ ನೀವೇನು ಮಾಡಬೇಕು, ಆ ಮಾರ್ಕ್ ಮಾಡಿರೋ ಕಡೆನೇ ಚಾಕುವಿನಿಂದ ಪೂರ್ತಿಯಾಗಿ ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನಾನೀಗ ಪೂರ್ತಿಯಾಗಿ ಇದನ್ನು ಎಲ್ಲಿ ಮಾರ್ಕ್ ಮಾಡಿದ್ದೀನಲ್ಲ ಅಲ್ಲಿ ಪೂರ್ತಿಯಾಗಿ ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ಹೀಗಾಗಿದೆ. ಈ ರೀತಿ ಕಟ್ ಮಾಡ್ಕೊಂಡು ಬಂದಮೇಲೆ ಇದೇನಕ್ಕೆ ಯೂಸ್ ಆಗು ಅಂತ ಹೇಳಿ ನೀವು ಕೇಳ್ತಿದ್ರೆ ನೋಡಿ, ಇಲ್ಲಿ ನಾನೀಗ ಸ್ಟಿಕ್ಕರ್ ಕೂಡ ರಿಮೂವ್ ಮಾಡಿದ್ದೀನಿ. ನಿಮಗೆ ಬೇಕಾದ ಡಿಸೈನಲ್ಲಿ ಇಲ್ಲಿ ನೀವು ಇದನ್ನು ಪೇಂಟ್ ಕೂಡ ಮಾಡ್ಕೋಬಹುದು. ತುಂಬಾ ನೋಡಲಿಕ್ಕೆ ಅಟ್ರ್ಯಾಕ್ಟಿವ್ ಆಗಿರುತ್ತೆ. ನೀವು ಇದು ಇವು ಈ ಥರ ಕ್ಯಾನ್ಗಳಲ್ಲಿ ನೀವು ನಿಮ್ಮ ಗಾರ್ಡನನ್ನು ಅಲಂಕಾರಕ್ಕೆ ನೀವು ಈ ರೀತಿ ನಾವು ಬಳಸಬಹುದು. ಇದರಲ್ಲಿ ಮನಿ ಪ್ಲ್ಯಾಂಟ್ ಆಗಲಿ, ಚಿಕ್ಕ ಚಿಕ್ಕ ಪ್ಲ್ಯಾಂಟ್ಗಳನ್ನಾಗಲಿ ಇದರಲ್ಲಿ ಹಾಕಿದರೆ ತುಂಬ ಚೆನ್ನಾಗಾಗುತ್ತೆ. ನೀವು ಪಾಟನ್ನು ತಗೊಬರೋ ಬದಲು ನೋಡಿ ಈ ರೀತಿ ಕ್ಯಾನನ್ನು ವೇಸ್ಟ್ ಅಂತ ಬಿಸಾಕುವ ಬದಲು ಹೀಗೆ ನೀವು ರೀಯೂಸ್ ಮಾಡಿದರೆ ಪಾಟನ್ನು ತಗೋ ತರೋದು ಕೂಡ ಉಳಿಯುತ್ತೆ, ಹಾಗೆ ಈ ಕ್ಯಾನ್ಗಳು ಕೂಡ ಯೂಸ್ ಆಗುತ್ತೆ. ನಾನೀಗೇನು ಶೇಪಲ್ಲಿ ಬರೆದಿಟ್ಕೊಂಡಿದ್ದೀನಲ್ವ ಕೆಳಗಡೆ, ಅಲ್ಲಿ ನಾನು ರೆಡ್ ಕಲರ್ನ ಪೇಂಟ್ ಮಾಡ್ತಾ ಇದ್ದೀನಿ. ಎಲ್ಲೋಗೆ ರೆಡ್ ಕಲರ್ ಪೇಂಟ್ ಮಾಡಿದರೆ ತುಂಬಾ ಅಟ್ರ್ಯಾಕ್ಟಿವ್ ಆಗಿ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ನೋಡಿ ಈ ರೀತಿ ರೆಡ್ ಕಲರಲ್ಲಿ ನಾನು ಪೇಂಟ್ ಮಾಡ್ತಾ ಇದ್ದೀನಿ. ನಾವೇನು ಶೇಪ್ ಆ ಶೇಪಲ್ಲಿ ನಾವು ಡಿಸೈನ್ ಮಾಡ್ಕೊಂಡ್ವಲ್ಲ ಅಲ್ಲಿ ತುಂಬಾ ಸಿಂಪಲ್ ಡಿಸೈನ್ ಮಾಡಿದರೂ ಆಯಿತು, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಹೀಗೆ ನೀವು ಮಾಡಿ ನಿಮ್ಮ ಬಾಲ್ಕನಿ ಆಗಲಿ ಅಥವಾ ನಿಮ್ಮ ಗಾರ್ಡನಲ್ಲಾಗಲಿ ಈ ರೀತಿ ಡಿಸೈನ್ಗಳನ್ನು ಮಾಡಿಬಿಟ್ಟು ಇಟ್ಟರೆ ನೋಡೋಕ್ಕೆ ಇನ್ನೂ ಕೂಡ ಅಟ್ರ್ಯಾಕ್ಟಿವ್ ಆಗಿ ನಿಮ್ಮ ಗಾರ್ಡನ್ನು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಬಂದವರು ಕೂಡ ಅರೆ ವಾ, ಎಷ್ಟು ಚೆನ್ನಾಗಾಗಿದೆಯಲ್ಲ, ನೀವು ಇದನ್ನೆಲ್ಲ ಎಷ್ಟು ಚೆನ್ನಾಗಿ ರೀಯೂಸ್ ಮಾಡ್ಕೊಂಡಿದ್ದೀರಾ, ನಾವು ನೆಕ್ಸ್ಟ್ ಇದೇ ರೀತಿಯೇ ರೀಯೂಸ್ ಮಾಡ್ತೀವಿ ಅಂತ ಕೂಡ ಹೇಳ್ತಾರೆ. ಅಷ್ಟು ಚೆನ್ನಾಗಿ ಕಾಣಿಸುತ್ತೆ, ಕಲರ್ಫುಲ್ ಆಗಿರುತ್ತೆ. ನೋಡಿ, ಈ ರೀತಿ ಪೂರ್ತಿಯಾಗಿ ನಾನೀಗ ರೆಡ್ ಕಲರ್ನ ಪೇಂಟ್ ಮಾಡ್ಕೊಂಡು ಬಂದು ತೋರಿಸ್ತೀನಿ. ನೋಡಿ, ನಾನು ಎಲ್ಲೆಲ್ಲಿ ಅದನ್ನು ಡಿಸೈನನ್ನು ಬರ್ಕೊಂಡಿದ್ನಲ್ವ ಅಲ್ಲಿ ನಾನು ಪೂರ್ತಿಯಾಗಿ ರೆಡ್ ಪೇಂಟನ್ನು ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಎಲ್ಲೋಗೆ ರೆಡ್ ಪೇಂಟು ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನಿಮಗೆ ಯಾವುದು ಕಲರ್ ಇಷ್ಟನ ನೋಡಿ ಆ ಕಲರಲ್ಲಿ ನೀವು ಪೇಂಟನ್ನು ಮಾಡ್ಕೋಬಹುದು. ನಂತರ ಇದಿಷ್ಟು ಮಾಡಾದಮೇಲೆ ಏನು ಮಾಡಬೇಕು ಅನ್ನೋದಾದರೆ ನೋಡಿ ನೋಡಿ ಇಲ್ಲಿ ನಾನು ಕಣ್ಣು ಹಾಗೆ ಬಾಯಿಯನ್ನು ತುಟಿನ ನಾನಿಲ್ಲಿ ಡ್ರಾ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿ ಡ್ರಾ ಮಾಡಿದ ಮೇಲೆ ನೀವೇನು ಮಾಡಬೇಕು, ಅದಕ್ಕೆ ಪೇಂಟನ್ನು ಮಾಡ್ಕೊಳ್ಬೇಕಾಗತ್ತೆ.
ನೋಡಿ, ಈ ರೀತಿ ಡ್ರಾ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾನು ಇದಕ್ಕೆ ಬ್ಲ್ಯಾಕ್ ಕಲರಲ್ಲಿ ನೀವು ಪೇಂಟ್ ಮಾಡಿದರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಹಾಗಾಗಿ ನಾನು ಇದರ ಮೇಲೆ ಬ್ಲ್ಯಾಕ್ ಕಲರಲ್ಲಿ ಪೇಂಟ್ ಮಾಡ್ತಾ ಇದ್ದೀನಿ. ನೋಡಿ, ಕಣ್ಣಿಗೆ ನಾನಿಲ್ಲಿ ಪೂರ್ತಿಯಾಗಿ ಸರ್ಕಲಲ್ಲಿ ನಾನು ಪೂರ್ತಿಯಾಗಿ ಈ ರೀತಿ ಒಂದು ಬ್ಲ್ಯಾಕ್ ಕಲರ್ ತೊಗೊಂಡ್ಬಿಟ್ಟು ನಾನು ಪೂರ್ತಿಯಾಗಿ ನಾನು ಸರ್ಕಲ್ ಶೇಪಲ್ಲಿ ಪೇಂಟ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಹೀಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡೋಕ್ಕೆ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ಆಯಿಲ್ ಕ್ಯಾನಿಂದ ಮತ್ತೇನು ರೀಯೂಸ್ ಮಾಡಿದ್ದೀರಾ ಅಂತ ನನಗೆ ತಿಳಿಸಿ, ನಾವು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ನಾನು ಆಯಿಲ್ ಕ್ಯಾನನ್ನು ನೋಡಿ ಈ ರೀತಿ ಬೇರೆ ಬೇರೆ ರೀತಿಯಲ್ಲಿ ಶೇಪಲ್ಲಿ ಕಟ್ ಮಾಡಿಬಿಟ್ಟು ಅದನ್ನು ಪೇ ಪೇಂಟೆಲ್ಲ ಮಾಡಿಬಿಟ್ಟು ನಾನು ಈ ಪ್ಲ್ಯಾಂಟ್ಗಳನ್ನು ಬೆಳೆಸಲಿಕ್ಕೆ ಅಂತ ಹೇಳಿ ಗಾರ್ಡನ್ನಲ್ಲಿ ಬಳಸ್ತಾ ಇದ್ದೀನಿ. ನೀವು ಇದನ್ನು ಆಯಿಲ್ ಕ್ಯಾನನ್ನು ಯಾವ ರೀತಿ ಯೂಸ್ ಮಾಡ್ತೀರಾ ಅಂತ ಹೇಳಿ ನಮ್ಮ ಜೊತೆ ಕೂಡ ನೀವು ಹಂಚ್ಕೋಬಹುದು. ಕಮೆಂಟ್ ಮೂಲಕ ನಮಗೆ ತಿಳಿಸಿ, ನಾವು ಕೂಡ ತಿಳ್ಕೊಂಡ ಹಾಗಾಗುತ್ತೆ. ಸಾಧ್ಯವಾದರೆ ನಾವು ಕೂಡ ಅವುಗಳನ್ನು ಟ್ರೈ ಮಾಡಿಬಿಟ್ಟು ನಿಮಗೆ ವಿಡಿಯೋ ಮೂಲಕ ಯಾರು ಗೊತ್ತಿಲ್ಲ ನೋಡಿ ಅವರಿಗೆಲ್ಲ ತಿಳಿಸ್ಲಿಕ್ಕೆ ನಾವು ಪ್ರಯತ್ನ ಪಡ್ತೀವಿ. ನೋಡಿ, ಮೇಲ್ಗಡೆ ಫ್ಲವರ್ ಥರ ನಾವೇನು ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ, ಅಲ್ಲೂ ಕೂಡ ನಾನು ಬಾರ್ಡರ್ ಆಗಿ ಈ ಥರ ಬ್ಲ್ಯಾಕ್ ಕಲರಲ್ಲಿ ನಾನು ಪೇಂಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದು ಫೈನಲ್, ಇದು ಪೂರ್ತಿ ಆಗಿದೆ ಈಗ ಪೇಂಟ್ ಮಾಡಿ. ಇದರ ಒಳಗಡೆ ನೀವು ಮನಿ ಪ್ಲ್ಯಾಂಟ್ ಆಗಲಿ ಅಥವಾ ನಿಮಗೆ ಯಾವುದೇ ಪ್ಲ್ಯಾಂಟ್ ಆಗಲಿ ನಿಮ್ಗೆ ಇಷ್ಟವಾದಂತಹ ಪ್ಲ್ಯಾಂಟ್ಗಳನ್ನು ಆರಾಮಾಗಿ ಹಾಕಿಬಿಟ್ಟು ನೀವು ಬೆಳೆ ಬೆಳೆಸಬಹುದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಹಳೆ ವಾಟರ್ ಬಾಟಲ್ನ ಬಿಸಾಕ್ದೇನೆ ಅದನ್ನು ಹೇಗೆ ಮರುಬಳಕೆ ಮಾಡಬಹುದು ಅಂತ ಹೇಳಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಸಖತ್ತಾಗಿರುವಂತಹ ಐಡಿಯಾ ತೊಗೊಬಂದಿದ್ದೀನಿ, ನಿಮ್ಮೆಲ್ರಿಗೂ ಕೂಡ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲೂ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ, ಅದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ. ವಾಟರ್ ಬಾಟಲ್ನ ಎರಡು ರೀತಿಯ ಉಪಯೋಗವನ್ನು ನಾನಿಲ್ಲಿ ತಿಳಿಸ್ತಿದ್ದೀನಿ, ಕೊನೆವರೆಗೂ ನೋಡಿ. ಅದರಿಂದ ತುಂಬಾ ಉಪಯೋಗ ಇದೆ. ಮೊದಲನೇದಾಗಿ ನಾನು ಅದರ ಮೇಲಿರುವಂತಹ ರ್ಯಾಪರ್ನ ತೆಗೆದಿದ್ದೀನಿ. ನಂತರ ನೀವು ಅದನ್ನು ಡ್ರೈ ಆಗೇ ಇರಬೇಕು, ಒಳಗಡೆ ನೀರಿನ ಅಂಶ ಇರಬಾರ್ದು. ನಂತರ ಈ ಮೇಲ್ಗಡೆ ಭಾಗವನ್ನು ಹೀಗೆ ಚಾಕುನ ಸ್ವಲ್ಪ ಬಿಸಿ ಮಾಡಿಕೊಂಡು ನಾನು ಇದನ್ನು ಕಟ್ ಮಾಡ್ತಾಯಿದ್ದೀನಿ. ಕಟ್ ಮಾಡ್ಬೋದು, ನೀವು ಕತ್ತರಿಯಿಂದ ಕೂಡ ಕಟ್ ಮಾಡ್ಬೋದು, ಅಥವಾ ನೀವು ಚಾಕುನ ಹೀಗೆ ಬಿಸಿ ಮಾಡಿಬಿಟ್ಟು ಅದನ್ನು ನೀವು ಮೇಲ್ಗಡೆ ಭಾಗವನ್ನು ಹೀಗೆ ಕಟ್ ಮಾಡ್ಬೋದು. ನೋಡಿ, ನಾನಿಲ್ಲಿ ಕಟ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ, ಚಾಕುದಿಂದ ಹಾಗೆಯೇ ಕತ್ತರಿಯಿಂದ ಕೂಡ ನಾನು ತೋರಿಸ್ತೀನಿ. ಸ್ವಲ್ಪವೇ ಸ್ವಲ್ಪ ಚಾಕುನ ಹೀಗೆ ಬಿಸಿ ಮಾಡಿಕೊಂಡು ನೋಡಿ ಈ ಥರ ಇಟ್ಬಿಟ್ರೆ ನೀಟಾಗಿ ಹೀಗೆ ನೋಡಿ ಕಟ್ಟಾಗಿ ಬಿಡುತ್ತೆ. ಮೇಲ್ಗಡೆ ಭಾಗವನ್ನು ನಮಗೇನು ಬೇಕಲ್ಲ ಅಷ್ಟು ಭಾಗವನ್ನು ಈಗ ನೀವು ಈ ರೀತಿ ಹೀಗೆ ಕಟ್ ಮಾಡಬೇಕು. ನಾನು ಇದನ್ನು ಕಟ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ.
ನೋಡಿ, ಇವಾಗ ಈ ಬಾಟಲ್ನ ನಾವು ಕಟ್ ಮಾಡಿದ್ದಾಗಿದೆ. ಈಗ ಮೇಲ್ಗಡೆ ಸಣ್ಣ ಭಾಗ ಇದೆ, ಹಾಗೆಯೇ ನೋಡಿ ಕೆಳಗಡೆ ಇಷ್ಟು ಉದ್ದ ಭಾಗವನ್ನು ನಾನು ತಗೊಂಡಿದ್ದೀನಿ. ಈಗ ನಾನೇನು ತೋರಿಸ್ತಾ ಇದ್ದೀನಲ್ಲ ಅದೇ ರೀತಿ ನೀವು ಹೀಗೆ ಸ್ಟ್ರೈಟಾಗಿ ಹೀಗೆ ಕಟ್ ಮಾಡಬೇಕು. ನೋಡಿ ಈ ರೀತಿ. ಮತ್ತೆ ಅದೇನೇ ಚಾಕುದಿಂದ ಕಟ್ ಮಾಡ್ಬೋದು ಅಥವಾ ನೀವು ಕತ್ತರಿಯಿಂದ ಕೂಡ ನೀವು ಹೀಗೆ ನೀವು ಕಟ್ ಮಾಡ್ಕೋಬಹುದು. ನೋಡಿ, ಕತ್ತರಿಯಿಂದ ಕೂಡ ಈಸಿಯಾಗಿ ಕಟ್ಟಾಗುತ್ತೆ. ಬಟ್ ಕೇರ್ಫುಲ್ಲಾಗಿ ಮಾಡಿ, ಏಕೆಂದರೆ ಒಂದೊಂದು ಸರಿ ಈ ಪ್ಲಾಸ್ಟಿಕ್ಕಿಂದ ಈ ಕಟ್ ಮಾಡುವಾಗ ನಮ್ಮ ಕೈಗೆ ಕೂಡ ಸ್ಕ್ರ್ಯಾಚ್ ಆಗೋ ಥರ ಆಗೇ ಆಗುತ್ತೆ. ಸೊ ಹುಷಾರಾಗಿ ಮಾಡಿ. ನೋಡಿ ಈ ರೀತಿ ಹೀಗೆ ಸ್ವಲ್ಪವೇ ಸ್ವಲ್ಪ ಆ ಬಾಟಲ್ನ ಸ್ವಲ್ಪವೇ ಸ್ವಲ್ಪ ಅರ್ಧ ಇಂಚಿನಷ್ಟು ನಾನಿಲ್ಲಿ ಕಟ್ ಮಾಡಿ ತೆಗಿತಾ ಇದ್ದೀನಿ, ಅದನ್ನು ಬಿಸಾಕ್ತಾ ಇದ್ದೀನಿ. ನೋಡಿ, ಇದಿಷ್ಟೇ ನೀವು ಬಿಸಾಕಬೇಕಾಗಿರೋದು, ಫುಲ್ ಬಾಟಲ್ ಅಲ್ಲ. ನೋಡಿ ಈ ರೀತಿ ಈಗ ನಾನು ಕಟ್ ಮಾಡಿಟ್ಕೊಂಡಿದ್ದೀನಿ. ನಂತರ ನೀವೇನು ಮಾಡಬೇಕು ಅಂದರೆ ಪ್ಲಾಸ್ಟರ್ ಇರುತ್ತಲ್ವ, ಆ ರೀತಿ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ನಾವೇನು ಕಟ್ ಮಾಡಿದ್ವಲ್ಲ ಆ ಭಾಗದಲ್ಲಿ ಹೀಗೆ ಮುಚ್ಚಬೇಕು. ಯಾಕೆ ಅಂದರೆ ನೋಡಿ ಸ್ವಲ್ಪ ಇಲ್ಲಿ ಸ್ಕ್ರ್ಯಾಚ್ ಆಗೋ ರೀತಿ ಆಗುತ್ತೆ. ಈ ಪ್ಲಾಸ್ಟಿಕ್ ಬಾಟಲ್ ಆಗಿರೋದ್ರಿಂದ ಸ್ವಲ್ಪ ಸ್ಕ್ರ್ಯಾಚ್ ಆಗುತ್ತೆ ನಾವು ಮುಟ್ಟುವಾಗ, ತೆಗೆಯುವಾಗ, ಹೀಗೆ ಇಡುವಾಗ ಎಲ್ಲ. ಸೊ ಹಾಗಾಗಿ ನೀವೇನು ಮಾಡಬೇಕು, ಮೇಲ್ಗಡೆ ಭಾಗವನ್ನು ನಾವೆಲ್ಲೆಲ್ಲಿ ಕಟ್ ಮಾಡ್ಕೊಂಡಿದ್ವಲ್ಲ ಆ ಭಾಗವನ್ನು ನಾನು ಈ ರೀತಿ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ಫುಲ್ ನೀಟಾಗಿ ಹೀಗೆ ನೋಡಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ನೋಡ್ತಿದ್ರೆ ಈಗ ಗೊತ್ತಾಗ್ತಿರ್ಬೋದು ನಾನು ಪ್ಲಾ ಪ್ಲಾಸ್ಟರಿಂದ ಯಾವ ರೀತಿ ಈ ಬಾಟಲ್ನ ಕವರ್ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ. ನೋಡಿ ಮೇಲ್ಗಡೆ ಭಾಗ ಆಯಿತು. ಅದೇ ರೀತಿಯೇ ಕೆಳಗಡೆ ನಾವೇನು ಕಟ್ ಮಾಡ್ಕೊಂಡಿದ್ವಲ್ಲ ಉದ್ದಕ್ಕೆ, ಅದನ್ನು ಕೂಡ ನೀವು ಹೀಗೇನೆ ಪೂರ್ತಿಯಾಗಿ ಅದು ಕಟ್ ಮಾಡ್ಕೊಂಡಿರೋ ಭಾಗ ಪೂರ್ತಿಯಾಗಿ ಹೀಗೆ ಮುಚ್ಚಿಬಿಡಬೇಕು. ಆ ರೀತಿ ನೀವು ಪ್ಲಾಸ್ಟರ್ನ ಸಹಾಯದಿಂದ ಫುಲ್ ನೀಟಾಗಿ ಬಾಟಲ್ನ ಹೀಗೆ ನೋಡಿ ಈ ರೀತಿ ಕವರ್ ಮಾಡಿ. ಕಲರ್ದೇ ಆಗಬೇಕು ಅಂತ ಏನಿಲ್ಲ, ಟ್ರಾನ್ಸ್ಪರೆಂಟ್ ಇರುವಂತಹ ಪ್ಲಾಸ್ಟರ್ನ ತೊಗೊಂಡ್ಬಿಟ್ಟು ನೀವು ಈ ರೀತಿ ನೀವು ಕವರ್ ಮಾಡಬಹುದು. ಜಸ್ಟ್ ನಮಗೆ ಅದು ಸ್ಕ್ರ್ಯಾಚ್ ಆಗದೇ ಇರೋ ರೀತಿ ನಾವು ಮಾಡಬೇಕು ಇಲ್ಲಿ ಅಷ್ಟೇ. ಅಥವಾ ನೀವು ಚೆಂದ ಕಾಣಲಿ ಅಂತ ಹೇಳಿ ನಿಮಗೆ ಬೇಕಾದ ಕಲರಲ್ಲಿ ನೀವು ಈ ರೀತಿ ಡೆಕೋರೇಟ್ ಕೂಡ ಮಾಡಬಹುದು. ನೋಡಲಿಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ನೀವು ನೋಡ್ತಿರ್ಬೋದು ಈಗ ಮೇಲ್ಗಡೆ ಭಾಗ ಹಾಗೆಯೇ ಫುಲ್ ಸೈಡಿನ ಭಾಗ ನಾವು ಈ ರೀತಿ ಕಟ್ ಮಾಡಿಬಿಟ್ಟು ಆ ಪ್ಲಾಸ್ಟರ್ನ ಅಂಟಿಸ್ಕೊಂಡಿದ್ದೀವಿ. ಏನಪ್ಪ ಇದು, ಇದೇನು ಮಾಡ್ತಿದ್ದಾರೆ ಅನು ಅಂತ ಹೇಳಿ ಯೋಚನೆ ಮಾಡ್ತಿದ್ದೀರಾ? ನೋಡಿ ಇವಾಗ ನಿಮಗೆ ಗೊತ್ತಾಗುತ್ತೆ, ತುಂಬಾ ಇಷ್ಟ ಆಗುತ್ತೆ ನಿಮಗೂ ಕೂಡ. ಬರೀ ಇಷ್ಟ ಅಲ್ಲ, ಹಾಗೆಯೇ ಯೂಸ್ ಆಗುವಂತಹ ಟಿಪ್ಸ್ ಅಂತಲೇ ಹೇಳಬಹುದು. ನೋಡಿ ಈ ರೀತಿ ನಾವೀಗ ರೆಡಿ ಮಾಡಿಟ್ಕೊಂಡಿದ್ದೀವಲ್ವಾ, ಇದನ್ನು ಪಕ್ಕಕ್ಕಿಡಿ. ನಂತರ ನೋಡಿ ಬಳೆಗಳನ್ನು ನಾವು ಈ ರೀತಿ ಡಬ್ಬಗಳಲ್ಲಿ ಹೀಗೆ ಇಟ್ಬಿಟ್ಟಿರ್ತೀವಿ. ಯಾವುದಂದ್ರೆ ಅದು ಸಿಗೋದೇ ಇಲ್ಲ ನಮಗೆ ನೀಟಾಗಿ. ಯಾವುದು ಒಂದು ಸಿಕ್ಕರೆ ಒಂದು ಸಿಗಲ್ಲ, ಹಾಗೆ ಇನ್ನೊಂದು ಸಿಕ್ಕರೆ ಮತ್ತೊಂದು ಸಿಗೋದಿಲ್ಲ. ಸೊ ಈ ರೀತಿ ಇಟ್ಟವಾಗ ಅದರ ಸ್ಟೋನ್ ಆಗಲಿ ಕಲರ್ ಆಗಲಿ ಎಲ್ಲವೂ ಕೂಡ ಹೊರಟೋಗ್ಬಿಡುತ್ತೆ. ಹಾಗೆಯೇ ಬೆಳಗಿನ ಗಡಿಬಿಡಿಯಲ್ಲಿ ನಾವೇನಾದ್ರು ರೆಡಿ ಆಗಬೇಕಾದ್ರೆ ತುಂಬಾ ಸಿಟ್ಟು ಬರುತ್ತೆ ಈ ರೀತಿ ಇದ್ದವಾಗ, ಯಾವುದು ಬಳೆನೂ ಸಿಗೋದಿಲ್ಲ ಅಂದವಾಗ. ಸೊ ನೀವೇನು ಮಾಡಬೇಕು, ಫಸ್ಟು ಬಳೆಗಳನ್ನು ಈ ರೀತಿ ಇಡೋದನ್ನು ಬಿಟ್ಬಿಡಿ. ನಾನೀಗ ತೋರಿಸ್ತಿರುವಂತಹ ಐಡಿಯಾದಲ್ಲಿ ನೀವು ಇಟ್ಟರೆ ಖಂಡಿತವಾಗ್ಲೂ ನಿಮ್ಮ ಬಳೆಗಳು ಈಸಿಯಾಗಿ ಸಿಕ್ಬಿಡುತ್ತೆ, ನೀವು ಆರಾಮಾಗಿ ರೆಡಿಯಾಗಿಬಿಡಬಹುದು. ನೋಡಿ, ಈ ರೀತಿ ಬಳೆಗಳನ್ನು ನಾನು ಎಲ್ಲವನ್ನೂ ಕೂಡ ನೀಟಾಗಿ ಹೀಗೆ ಫಸ್ಟು ಜೋಡಿಸಿ ಇಟ್ಕೋತೀನಿ. ನೋಡಿ, ಈ ರೀತಿ ಬಳೆಗಳನ್ನು ಹೀಗೆ ಪೇಪರಲ್ಲಿ ನೀವು ಸುತ್ತಿಬಿಟ್ಟು ಇಟ್ಕೋಬೇಕು. ಒಂದೊಂದು ಪೇಪರಲ್ಲಿ ನೀವು ಅರ್ಧ ಡಝನ್ನು, ಒಂದು ಡಝನ್ನು ಹೀಗೆ ನೀವು ಏನು ಇಟ್ಕೊಂಡಿದ್ದೀರಲ್ಲ ಆ ರೀತಿ ನೋಡಿ ಹೀಗೆ ನೀಟಾಗಿ ಹೀಗೆ ಪೇಪರಲ್ಲಿ ಇದನ್ನು ಕವರ್ ಮಾಡಿ ಫಸ್ಟು ಇಟ್ಕೊಳ್ಳಿ ಎಲ್ಲ ಬಳೆಗಳನ್ನು. ನೋಡಿ, ಈ ರೀತಿ ಪೇಪರಲ್ಲಿ ನಾವು ಹೀಗೆ ಇಡೋದ್ರಿಂದ ಅದರ ಮೇಲ್ಗಡೆ ಅಂಟಿಸಿರುವಂತಹ ಮಿಂಚಿನಂತಹ ಅದು ಕೂಡ ಡಿಸೈನು ಹೋಗೋದಿಲ್ಲ, ಹಾಗೆಯೇ ಸ್ಟೋನ್ಗಳಿದ್ದರೆ ಅದು ಕೂಡ ಹೋಗೋದಿಲ್ಲ, ಬಳೆಗಳು ಕೂಡ ಹೊಸದ ರೀತಿಯಂತೆ ಹಾಗೇ ಇರುತ್ತೆ ಇನ್ನೂ ಕೂಡ. ನೋಡಿ, ಈ ರೀತಿ ನ್ಯೂಸ್ ಪೇಪರ್ ಆಗಲಿ ಅಥವಾ ಟಿಶ್ಯೂ ಪೇಪರ್ ಆಗಲಿ ಯಾವುದಾದ್ರೂ ಆಯಿತು. ನೋಡಿ, ಈ ರೀತಿ ನೀವು ಬಳೆಗಳನ್ನು ಫಸ್ಟು ಈ ರೀತಿ ನೋಡಿ ಹೀಗೆ ನೀಟಾಗಿ ಅವುಗಳನ್ನು ಹೀಗೆ ರೋಲ್ ಮಾಡಿ ಪೇಪರ್ನ ಈ ರೀತಿ ಇಟ್ಕೋಬೇಕು. ನಾನು ಇದೇ ರೀತಿ ಈಗ ಎಲ್ಲ ಬಳೆಗಳನ್ನು ಮಾಡಿಕೊಂಡು ತಗೊಬರ್ತೀನಿ. ಫುಲ್ ನೀಟಾಗಿ ನಿಮಗೆ ಯಾವ್ಯಾವ ಕಲರಿನ ಬೇಕೋ ಆ ಸೆಟ್ಗಳನ್ನು ನೋಡಿಬಿಟ್ಟು ನೀವು ಈ ರೀತಿ ಇಟ್ಕೊಳ್ಳಿ. ನೋಡಿ, ಈ ಬಳೆ ಇದೆಯಲ್ಲ, ಮೇಲ್ಗಡೆ ಸ್ಟೋನ್ಸ್ ಇದೆ, ಹಾಗೆ ಹರಳೆಲ್ಲ ಇದೆ ಅಲ್ಲ, ಅದೆಲ್ಲ ಉದುರ್ಬಿಟ್ರೆ ಕಷ್ಟ. ನಾವು ಆ ರೀತಿ ಏನಾದರೂ ಎಲ್ಲ ಬಳೆಗಳನ್ನು ಒಂದೇ ಡಬ್ಬದಲ್ಲಿ ಇಟ್ಬಿಟ್ರೆ ಗ್ಯಾರಂಟಿ ಎಲ್ಲವೂ ಕೂಡ ಉದುರೋಗ್ಬಿಡುತ್ತೆ. ಹಾಕೊಳ್ಳುವಾಗ ಅದೇನಾದರೂ ಒಂದು ಉದುರೋಗಿದೆ ಅಂತ ಅನಿಸಿದ್ರು ನಾವು ಎಲ್ಲ ಬಳೆಗಳನ್ನು ಕೂಡ ಅಲ್ಲೇ ಇಡ್ತೀವಿ ಅಲ್ವಾ. ಸೊ ನಾನು ತೋರಿಸ್ತಿರೋ ಈಗ ಐಡಿಯಾದಲ್ಲಿ ನೀವು ತೋರಿಸಿದ್ರೆ ಯಾವ ಬಳೆ ಕೂಡ ಹಾಳಾಗೋದಿಲ್ಲ, ಹಾಗೆಯೇ ತುಂಬ ವರ್ಷಗಳವರೆಗೂ ಕೂಡ ಅದು ಬಾಳಿಕೆಯಲ್ಲಿ ಬರುತ್ತೆ. ನೋಡಿ, ಈ ರೀತಿ ಪೇಪರಲ್ಲಿ ನಾನು ಈಗ ಎಲ್ಲ ಬಳೆಗಳನ್ನು ಹೀಗೆ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ನೋಡಿ, ಹೀಗೆ ನೀವು ಬಾಟಲ್ನಲ್ಲಿ ನೋಡಿ ಈ ರೀತಿ ಒಂದೊಂದೇ ಬಳೆಗಳನ್ನು ನೋಡಿ ಈ ರೀತಿ ಹೀಗೆ ಇಡಬೇಕು. ನೋಡಿ, ಒಂದೊಂದೇ ಬಳೆಗಳನ್ನು ನೀವು ಈ ರೀತಿ ಇಟ್ಬಿಟ್ರೆ ಇಡಲಿಕ್ಕೆ ಅನುಕೂಲ ಆಗಲಿ ಅಂತಲೇ ಕೂಡ ಮೇಲಿಂದ ಕೆಳಗಿನವರೆಗೂ ಕೂಡ ನಾವು ಸೈಡಲ್ಲಿ ಹೀಗೆ ಕಟ್ ಮಾಡ್ಕೊಂಡಿರೋದು. ನೋಡಿ, ಈ ರೀತಿ ಬಳೆಗಳನ್ನು ನಾವು ಜೋಡಿಸಿಟ್ಟಾದಮೇಲೆ ಮೇಲ್ಗಡೆ ಭಾಗವನ್ನು ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹೀಗೆ ನೋಡಿ ಹಾಕಿದರೆ ಆಯಿತು. ನಂತರ ನೋಡಿ ಎಷ್ಟು ಈಸಿಯಾಗಿ ನಾವು ಬ್ಯಾಂಗಲ್ ಹೋಲ್ಡರ್ನ ರೆಡಿ ಮಾಡಿದ್ವಿ ಅಂತ ಹೇಳಿ ಖರ್ಚಿಲ್ಲದೆ ಬಳೆಗಳ ಸ್ಟ್ಯಾಂಡ್ ಆಯಿತು ಅಲ್ವಾ. ನೋಡಿ, ನಾವೇನಾದರೂ ಊರಿಗೆಲ್ಲ ಹೋಗುವಾಗ ಬ್ಯಾಗ್ಗಳಲ್ಲಿ ನೀವು ಬಳೆಗಳನ್ನು ಹಾಗೆ ಇಟ್ಟರೆ ಗಾಜಿನ ಬಳೆಗಳೆಲ್ಲ ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ಅದೇ ನೀವು ಬಾಟಲ್ನಲ್ಲಿ ಈ ರೀತಿ ಮಾಡಿಬಿಟ್ಟು ನಂತರ ಈ ಬಾಟಲನ್ನು ನೀವು ಬ್ಯಾಗಲ್ಲಿ ಹಾಗೆ ಇಟ್ಬಿಟ್ರೆ ಯಾವ ಬಳೆಗಳು ಕೂಡ ಒಡೆದು ಹೋಗೋದಿಲ್ಲ, ಎಲ್ಲ ಬಳೆಗಳು ಕೂಡ ಹಾಗೆ ಇರುತ್ತೆ. ಅಕಸ್ಮಾತ್ ನಿಮಗೇನಾದರೂ ಬಳೆಯಲ್ಲಿ ಯಾವ ಬಳೆ ಇದೆ ಇದರಲ್ಲಿ ಅಂತ ಗೊತ್ತಾಗದೇ ಇದ್ದರೆ ನೀವೇನು ಮಾಡಿ, ಜಸ್ಟ್ ಸಿಂಪಲಾಗಿ ಸ್ವಲ್ಪವೇ ಸ್ವಲ್ಪ ನೋಡಿ ಈ ರೀತಿ ಬಳೆಯ ಮೇಲ್ಗಡೆ ಭಾಗ ಸ್ವಲ್ಪ ಕಾಣುವಂತೆ ನೀವು ಇಷ್ಟೇ ಸಿ ನೀವು ಪೇಪರ್ನ ಕಟ್ ಮಾಡಿಕೊಂಡ್ರೆ ಆಯಿತು, ಬಳೆ ಯಾವುದಿದೆ ಅಂತ ಕೂಡ ಗೊತ್ತಾಗ್ಬಿಡುತ್ತೆ. ಯಾವುದು ಯಾವ ಬಳೆ ಇದೆ ಅಂತ ಹೇಳಿ ಈಸಿಯಾಗಿ ತೆಕ್ಕೊಳ್ಳಿಕ್ಕೂ ನಿಮಗೆ ಅನುಕೂಲ ಆಗುತ್ತೆ. ನೋಡಿ, ಈ ರೀತಿ ನೀವು ಕ್ಯಾರಿ ಮಾಡಿ ಹೋದರೂ ಕೂಡ ಬಳೆ ಒಂದೂ ಕೂಡ ಡ್ಯಾಮೇಜ್ ಆಗೋದಿಲ್ಲ. ಓಕೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಈಗ ವಾಟರ್ ಬಾಟಲ್ನ ಇನ್ನೊಂದು ಉಪಾಯವನ್ನು ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ವಾಟರ್ ಬಾಟಲ್ನ ಇನ್ನೊಂದು ಉಪಯೋಗವನ್ನು ಈ ನೀವೀಗ ನೋಡಬಹುದು. ಮೊದಲನೇದಾಗಿ ನೀವು ವಾಟರ್ ಬಾಟಲ್ನ ನೋಡಿ ಈ ರೀತಿ ಕಟ್ ಮಾಡ್ಕೊಳ್ಳಿ. ಹೇಗಿದ್ದರೂ ಇವೆಲ್ಲ ಬಿಸಾಕುವ ವಸ್ತುಗಳು, ಬಟ್ ಬಿಸಾಕುವ ಮುಂಚೆ ಇದರಿಂದ ಏನಾದರೂ ನಮಗೆ ಉಪಯೋಗ ಇದೆಯಾ ಅಂತ ಹೇಳಿ ಒಮ್ಮೆ ಯೋಚಿಸಿ ನೀವು. ನೋಡಿ, ವಾಟರ್ ಬಾಟಲ್ನ ಮೇಲ್ಗಡೆ ಭಾಗವನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಹೀಗೆ ನಾನೀಗ ಒಂದು ವಾಟರ್ ಬಾಟಲ್ನ ಹೀಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ದೊಡ್ಡದಾದರೂ ತೊಗೋಬೋದು, ನೀವು ಚಿಕ್ಕದಾದರೂ ತೊಗೋಬೋದು, ಯಾವುದೇ ಆದರೂ ಓಕೆನೆ. ನೋಡಿ, ನಂತರ ಹೀಗೆ ನೋಡಿ ಬಾಟಲ್ನ ಕಟ್ ಮಾಡಿದ ನಂತರ ಈ ರೀತಿ ಚಿಕ್ಕ ಚಿಕ್ಕದಾಗಿ ತೆಳುವಾಗಿ ನೀವು ವಾಟರ್ ಬಾಟಲನ್ನು ಹೀಗೆ ಕಟ್ ಮಾಡಬೇಕು. ನಾನೇನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿಯಲ್ಲಿ ನೀವು ಬಾಟಲ್ನ ಹೀಗೆ ಕಟ್ ಮಾಡ್ಬೋದು. ನೋಡಿ, ತೆಳುವಾಗಿದ್ದರೆ ವಾಟರ್ ಬಾಟಲ್ಲು ತುಂಬಾ ಈಸಿ ಆಗುತ್ತೆ ಕಟ್ ಮಾಡಲಿಕ್ಕೆ. ಅಕಸ್ಮಾತ್ ನಿಮ್ಗೆ ಕಷ್ಟ ಆಗ್ತಿದೆ ಅಂದರೆ ನೀವು ಚಾಕುನ ಬಿಸಿ ಮಾಡಿಕೊಂಡು ನೀವು ಅದರಿಂದ ಕೂಡ ನೀವು ಕಟ್ ಮಾಡ್ಬೋದು. ನೋಡಿ, ಈ ರೀತಿ ಪೂರ್ತಿಯಾಗಿ ಬಾಟಲ್ನ ಮೇಲ್ಗಡೆ ಭಾಗದಲ್ಲಿ ನಾನೀಗ ಮೇಲ್ಗಡೆ ಬಾಟಲ್ನ ಮೇಲ್ಗಡೆ ಭಾಗ ಹೇಗೆ ಕಟ್ ಮಾಡ್ಕೊಂಡಿದ್ವಲ್ಲ ಅದನ್ನು ಈ ರೀತಿ ತೆಳುವಾಗಿ ನೋಡಿ ಈ ರೀತಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನಂತರ ವಾಟರ್ ಬಾಟಲ್ ನಾವು ಎರಡು ಭಾಗವಾಗಿ ಕಟ್ ಮಾಡ್ಕೊಂಡಿದ್ವಲ್ಲ, ಮೇಲ್ಗಡೆ ಭಾಗವನ್ನು ನಾವೀಗ ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ವಿ. ನೋಡಿ, ಕೆಳಗಡೆ ವಾಟರ್ ಬಾಟಲ್ನ ಕೆಳಗಡೆ ಭಾಗವನ್ನು ಈ ರೀತಿ ನೋಡಿ ತೆಳುವಾಗಿ ಹೀಗೆ ಕಟ್ ಮಾಡ್ಕೋಬೇಕು. ಪೂರ್ತಿ ಬಾಟಲನ್ನು ಇದೇ ರೀತಿ ಕಟ್ ಮಾಡ್ಕೋಬೇಕು. ನಂತರದಲ್ಲಿ ನೀವು ಎಡ್ಜಿಗೆ ನೋಡಿ ಈ ರೀತಿ ಮೇಲ್ಭಾಗದಲ್ಲಿ ಹೀಗೆ ತುದಿಗೆ ಚೂಪಾಗಿ ನೀವು ಕಟ್ ಮಾಡ್ಕೊಳ್ಬೇಕಾಗುತ್ತದೆ. ನಾನು ಮೇಲ್ಗಡೆ ಭಾಗವನ್ನು ಹಾಗೆ ವಾಟರ್ ಬಾಟಲ್ನ ಮೇಲ್ಗಡೆ ಭಾಗವನ್ನು ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ, ಹಾಗೆ ಕೆಳಗಡೆ ಭಾಗದಲ್ಲೂ ಕೂಡ ನಾನು ಹಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಕಟ್ ಮಾಡ್ಕೊಂಡ ನಂತರ ಅದನ್ನು ಹೀಗೆ ಅಗಲವಾಗಿ ಹೀಗೆ ಸ್ಪ್ರೆಡ್ ಮಾಡಿ, ಎರಡೂ ಕಡೆನೂ ಕೂಡ ಈ ರೀತಿ ಸ್ಪ್ರೆಡ್ ಮಾಡಬೇಕು. ನಂತರ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಇದರದ್ದು ಫುಲ್ ಕ್ಲಾರಿಟಿ ಸಿಗುತ್ತೆ. ಈ ರೀತಿ ಕಟ್ ಮಾಡ್ಕೊಂಡ ನಂತರ ನೋಡಿ, ನಾನಿಲ್ಲಿ ಚಿಕ್ಕ ಚಿಕ್ಕದ ಥರ್ಮಾಕೋಲ್ ಬಾಲ್ಸನ್ನು ನಾನಿಲ್ಲಿ ಅದಕ್ಕೆ ಅಂಟಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಚಮ್ಕಿ ವರ್ಕನ್ನು ಕೂಡ ಮಾಡಬಹುದು, ಕುಂದನ್ ವರ್ಕನ್ನು ಕೂಡ ನೀವು ಮಾಡಬಹುದು, ಚೆನ್ನಾಗಿ ಕಾಣಿಸುತ್ತೆ. ನಂತರದಲ್ಲಿ ನೋಡಿ, ಕೆಳಗಡೆ ಇಡ ಭಾಗದಲ್ಲಿ ನಾನು ಈ ರೀತಿ ಹೀಗೆ ಹಾಕಿಬಿಟ್ಟು ಅದನ್ನು ಕ್ಯಾಪನ್ನು ಕ್ಲೋಸ್ ಮಾಡ್ತೀನಿ. ಇದ್ರ ಒಳಗಡೆ ಹೋಗುವಷ್ಟು ನೀವು ಕಟ್ ಮಾಡಿಕೊಂಡು ಹೀಗೆ ಒಳಗಡೆ ಹಾಕಿಬಿಟ್ಟು ಕ್ಯಾಪನ್ನು ಕ್ಲೋಸ್ ಮಾಡಬೇಕು. ಈ ರೀತಿ ಕ್ಯಾಪನ್ನು ಕ್ಲೋಸ್ ಮಾಡಿದ ಮೇಲೆ ನೋಡಿ ಹೀಗೆ ಸ್ಟಿಫ್ ಆಗಿ ಅದು ನಿಲ್ಲುತ್ತೆ.
ನಂತರ ನೀವು ತುದಿಗೆ ಏನು ಚೂಪಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದು ಎಲ್ಲದಕ್ಕೂ ಕೂಡ ಈ ರೀತಿ ಚಿಕ್ಕ ಚಿಕ್ಕದಾಗಿರುವಂತಹ ಥರ್ಮಾಕೋಲ್ಸ್ ಬಾಲ್ಸನ್ನು ನೀವು ಹೀಗೆ ಅದನ್ನು ಅಂಟಿಸ್ಕೊಳ್ಳಿ. ಇದರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಈ ಎರಡೂ ಟಿಪ್ಸಲ್ಲಿ, ಈ ಎರಡೂ ವಾಟರ್ ಬಾಟಲ್ನ ರೀಯೂಸಲ್ಲಿ ನಿಮಗೆ ಯಾವ ವಿಡಿಯೋ, ಯಾವ ಟಿಪ್ಸ್ ಇಷ್ಟ ಆಯಿತು ಅನ್ನೋದನ್ನು ನನಗೆ ಮರೀದೇನೆ ಕಮೆಂಟ್ ಮೂಲಕ ತಿಳಿಸಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.